ಏನು ಗುರು ಇದು, ನೀರು ತುಂಬೋಗ್ತಾ ಇದೆ ಆಲ್ರೆಡಿ. ಇನ್ನು ಸಿಟಿ ಒಳಗೆ ಎಲ್ಲೆಲ್ಲಿ ತುಂಬಿರುತ್ತೋ ನೋಡಬೇಕು. ಮೋಸ್ಟ್ಲಿ ಇನ್ನು ಸಿಟಿಯಲ್ಲಿ ಮಳೆ ಬೀಳ್ತಾನೆ ಇರುತ್ತೆ. ಓ ಇಲ್ಲಿ ನೋಡ್ರಿ ವಾಟರ್ ಫಾಲ್ಸ್, ವಾಟರ್ ಫಾಲ್ಸು. ಹೇಗೆ ಗಲೀಜ್ ನೀರು ಗುರು ಇವೆಲ್ಲ. ಈಗ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಆ್ಯಂಡ್ I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ವೀಡಿಯೋ ಮಾಡದೇ ಇರೋದು ಕಾರಣ ಏನಂದರೆ, ನಾನು ಈ ಕಡೆ ರೈಟ್ ಸೈಡಿಗೆ ಒಂದು ಸತಿ ಬಿದ್ದಿದ್ದೀನಿ. ಈ ಕಾಲ ಮೇಲೆ ಇಲ್ಲಿ ಗಾಯ ಇದೆ ನೋಡಿ, ಇಲ್ಲಿ ಕಾಲ ಮೇಲೆ ಈ ಕ್ರ್ಯಾಶ್ ಗಾರ್ಡು ಏನೋ ಕುತ್ಕೊಳ್ತು, ಬ್ರೇಕೋ ಏನೋ ಅನಿಸುತ್ತೆ. ಸರಿಯಾಗಿ ಬಿದ್ದು ಲಾಸ್ಟ್ ಟೈಮ್ ಹಿಂಗೆ ಮಳೆ ಬರಬೇಕಾದ್ರೇ ಬಿದ್ದೆ. ಆ್ಯಂಡ್ ನಿನ್ನೆ ಒಂದು ವೀಡಿಯೋ ಒಂದು ಕಂಟೆಂಟ್ ಮಾಡೋಣ ಏನಾದರೂ ಅಂತ ಆಚೆ ಎತ್ಕೊಂಡೋಗಿ ಕೂತ್ಕೊಂಡಿರೋ ಟೈಮಲ್ಲಿ ನಮ್ಮ ಹುಡುಗ ಒಬ್ಬ ಫ್ರೆಂಡು ಎತ್ಕೊಂಡೋಗಿ ರೈಟ್ ಸೈಡ್ ಲೆಫ್ಟ್ ಸೈಡಿಗೆ ಬೀಳಿಸ್ದ. And gear lever, clutch, handle tip, handle bar ಕೂಡ ಬೆಂಡಾಗೋಗಿದೆ. ಸೊ ಈ ಥರ ಏನಾದರೂ ಒಂದು ಅಡಚಣೆಗಳು ಏನಂತಾರೆ, ಈ ಥರ ಏನಾದರೂ ಒಂದು ಇನ್ಸಿಡೆಂಟ್ಸ್ ಆಗ್ತಾಯಿದೆ ವೀಡಿಯೋ ಮಾಡೋದಕ್ಕೆ. ಸೊ ಮ್ಯಾಕ್ಸಿಮಮ್ ಒಂದು 15 ದಿನ ಆಗೋಗಿರುತ್ತೆ ವೀಡಿಯೋ ಮಾಡಿ. I am really sorry. And ಇಂಟ್ರೆಸ್ಟೇ ಇಲ್ಲ ಗುರು, ಗಾಡಿ ಎಲ್ಲ ಹಿಂಗೆ ಹಾಳಾಗೋಗ್ಬಿಟ್ರೆ ಎಲ್ಲಿ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಹೇಳಿ. ಸೊ ಅದಕ್ಕೆ ಇಷ್ಟು ದಿನ ವೀಡಿಯೋನೇ ಮಾಡಿಲ್ಲ. ಇವಾಗ ಮನೆ ಹತ್ರ ಇಂದ ಎತ್ಕೊಂಡು ಈ ಥರ ಇನ್ಸಿಡೆಂಟ್ ಆಗಿದೆ ಅಂತ ಹೇಳೋಕೆ ಹೋಗೋಣ ಅನ್ನೋ ಟೈಮ್ಗೆ ಅಷ್ಟೊತ್ತಿಗೆ ಫುಲ್ ಮಳೆ, ಭಯಾನಕ ಮಳೆ ಅಂದ್ಕೊಳ್ಳಿ. 5 ಗಂಟೆಯಿಂದ ಹೊಡೆದಿರೋದು ಭಯಂಕರ ಹೊಡೀತು. ಸರಿ, ಇನ್ನು ಮಾಡೋಕ್ಕಾಗಲ್ಲ ವೀಡಿಯೋ ಅಂತ ಅಂದ್ಕೊಂಡೆ. ಇಲ್ಲಿ ನೋಡ್ರಿ, ಇಲ್ಲಿ ಮಳೆನೇ ಇಲ್ಲ. ನಮ್ಮ ಮನೆಯಿಂದ ಎಷ್ಟು ಗೊತ್ತಾ, ಒಂದು ಜಸ್ಟ್ ಒಂದು 5 ಕಿಲೋಮೀಟರ್ಸ್ ಬಂದಿರ್ತೀನಿ ನಾನು. 5 ಬಂದಿರಲ್ಲ, ಒಂದು 3.5 4 ಬಂದಿರ್ತೀನಿ. ಮಳೆನೇ ಇಲ್ಲ ಗುರು ಇಲ್ಲಿ. ಸೊ ಹಿಂಗಾಯಿತು. And I am so sorry, ಯಾರು ಬೇಜಾರು ಮಾಡ್ಕೋಬೇಡಿ. ಇದನ್ನು ತಿಳಿಸ್ಕೊಡೋಣ ಅಂದ್ಬಿಟ್ಟೆ ನಾನು ಮಾಡಿದ್ದು. ನಾನು ಆಫೀಸ್ಗೆ ಹೋಗ್ಬಿಟ್ಟು 5 ಡೇಸ್ ಆಗ್ತಾಯಿದೆ. 5 ಡೇಸಾ? ಹಾಂ, ಮಂಡೇಯಿಂದ ಹೋಗಿಲ್ಲ. ಸಂಡೇ ಇನ್ಸಿಡೆಂಟ್ ಆಗಿದ್ದು ನನಗೆ. ಮಳೆಯಲ್ಲಿ ನೆನ್ಕೊಂಡು ಹಿಂಗೆ ಕಾಲಿಟ್ಟೆ ರೈಟ್ ಸೈಡ್ಗೆ, ಹಳ್ಳ ಇತ್ತಲ್ಲಿ, ಕಾಲು ಎಟಕ್ಸ್ಲಿಲ್ಲ. ಸೊ ಹಂಗೆ ಬಿತ್ತು ಗಾಡಿ, ನನ್ನ ಕಾಲ ಮೇಲೆ ಬಿದ್ದೋಯ್ತು. ಸೊ ಪೇಯ್ನ್ ಸಿಕ್ಕಾಪಟ್ಟೆ, ಕಾಲು ಹೆಜ್ಜೆನ ಕೆಳಗಡೆ ಇಡೋಕ್ಕಾಗದೇ ಇರೋಷ್ಟು ಪೇಯ್ನ್ ಇತ್ತು. ಸೊ ಆ ಕಾರಣದಿಂದ ನಾನು ಎಲ್ಲೂ ಈಚೆನೂ ಬರೋಕ್ಕಾಗಲಿಲ್ಲ. ಸರಿ, ನಿನ್ನೆ ಏನಾಯಿತು, ಸ್ವಲ್ಪ ರೆಡಿ ಆದೆ, ಸರಿ ಒಂದು ರೈಡ್ ಹೋಗೋಣ, ಒಂದು ವೀಡಿಯೋ ಏನಾದರೂ ಮಾಡೋಣ ಅನ್ನೋ ಒಂದು ಜೋಶಲ್ಲಿ ಬಂದು ನಾನು ಏನತ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಹೋಗಿದ್ದಿದ್ದಂದರೆ ಈ ಸಸ್ಪೆನ್ಷನ್ ಹೆಂಗೆ ಅಡ್ಜಸ್ಟ್ ಮಾಡೋದು ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಹೋದೆ. ಈಚೆ ಹೋಗಿ ಪ್ರಿಪೇರ್ ಆಗ್ತಿದ್ದೆ ನಾನು, ಹೆಂಗೆ ಏನೇನು ಹೇಳೋಣ ಏನೇನು ಮಾಡೋಣ ಅಂತ ಪ್ರಿಪೇರ್ ಆಗ್ತಿದ್ದೆ. ನಮ್ಮ ಫ್ರೆಂಡ್ ಇದ್ದವನು ರವೀಶ್ ಅಂತ, ಅವನು ಸಡನ್ನಾಗಿ ಹಿಂಗೆ ನಿಂತಿದ್ದವನು, ಅದೇನಾಯ್ತೋ ಗೊತ್ತಿಲ್ಲ ಅವನಿಗೆ, ರಪ್ ಅಂತ ಗಾಡಿ ಎತ್ತದ. ಗಾಡಿ ಎತ್ಕೊಂಡು ಸೀದಾ ಹೋಗಿ ಗಾಡಿ ಬೀಳಿಸ್ಕೊಂಡು ಸರಿಯಾಗಿ ಬೀಳಿಸ್ಕೊಂಡು ಬಂದು ಕೊಟ್ಟ. ಅವನು ಎದೆಗಿದೆಗೆ ಎದೆಗೆ ಹೊಡ್ಕೊಂಡು, ಪುಣ್ಯಕ್ಕೆ ಏನು ಗೊತ್ತಾ, ಗಾಡಿ ಏನಾದರೂ ಆದರೂ ಮಾಡಿಸ್ಕೋಬೋದು, ಬಟ್ಟು ಅವನು ಏನಾದರೂ ಆದರೆ ಏನು ಹೇಳು, ಫಸ್ಟೇ ಸೈಕು, ಮನೆಗಳಲ್ಲಿ ಎಲ್ಲ ಸೈಕ್ ಮಾಡ್ಕೊಂಡಿರ್ತಾರೆ. ಏನಾದರೂ ಅವ್ರಿಗೇನಾದರೂ ಆಗಿ ವಿತೌಟ್ ಹೆಲ್ಮೆಟ್ಟು ಗಾಡಿ ಸಡನ್ನಾಗಿ ಎತ್ಕೊಂಡು ಹೋದ. ಅದು ಯಾವುದೋ ನಾನು ಒಳ್ಳೆ ಲೊಕೇಶನ್ಗೆ ಹೋಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋಗಿರೋದು, ಅಲ್ಲಿ ನೋಡಿದ್ರೆ ಗಾಡಿ ಬೀಳಿಸ್ಕೊಂಡು ಊರವರೆಲ್ಲ ಏನಪ್ಪ ಏನಾಗಿಲ್ವಾ ಹಂಗೆ ಹಿಂಗೆ ಅಂತಂದರು. ಹೆಂಗೋ ಮತ್ತೆ ಬಂದ, ಅವ್ನು ಎಲ್ಲಿ ಹೋದ ಅನ್ನೋದೇ ನಂಗೆ ಗೊತ್ತಿಲ್ಲ. ಬಟ್ ಏನು ಗೊತ್ತಾ, ಕ್ಲಚ್ಚು ಲಿವರ್ಸ್ ನಾನು ಬಿದ್ದಾಗೆಲ್ಲ ಹೆಂಗೆ ಗೊತ್ತಾ, ಹಿಂಗೆ ರಿವರ್ಸ್ ಬೆಂಡಾದರೆ ಇವ್ನು ಬಿದ್ದು ಹೆಂಗೆ ಮಾಡ್ಕೊಂಬಂದವ್ನು ಹೇಳ್ರಿ, ಒಳಗೆ ಬೆಂಡ್ ಮಾಡ್ಕೊಂಬಂದವನೆ. ಎಂತಹ ಪುಣ್ಯಾತ್ಮರು ಅಂದರೆ ಅದು ಏನು ಗೊತ್ತಾ, ಅವ್ರವ್ರ ಸ್ವಂತ ಅವರು ಡೈಲಿ ರೆಗ್ಯುಲರಾಗಿ ಓಡಿಸ್ತಾ ಇದ್ರೆ, ಅವ್ರ ಸ್ವಂತ ಗಾಡಿ ಆದರೆ ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಈ ಗಾಡಿ ಹೆಂಗೆ, ಇದು ಯಾವ ಥರ ಕ್ಯಾರೆಕ್ಟ್ರು ಅದು ಇದು ಅಂದ್ಬಿಟ್ಟು. ಸಡನ್ನಾಗಿ ಎತ್ಕೊಂಡೋಗಿ ಆಟ ಆಡೋಕ್ಕೆ ಮಾತ್ರ ಬೇರೆಯವ್ರ ಗಾಡಿಗಳಲ್ಲಿ ಹೋಗಲೇಬಾರ್ದು. ಏನೋ ಒಂದು ರೌಂಡ್ ಓಡಿಸ್ತೀಯಾ, ಜಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ತೀಯಾ ಹೇಗಿದೆ ಅಂದ್ಬಿಟ್ಟು ಅದೊಂಥರ. ಅದು ಬಿಟ್ಬಿಟ್ಟು ತುಂಬ ಕೇರ್ಫುಲ್ ಆಗಿರಿ. ಈ ನಡುವೆ ಆ್ಯಕ್ಸಿಡೆಂಟ್ಸ್ ಎಲ್ಲ ಸಿಕ್ಕಾಪಟ್ಟೆ, ಅದೇ ನ್ಯೂಸ್ ಕೇಳ್ತಾ ಇದ್ದೀನಿ, ಎಲ್ಲಿ ನೋಡಿದ್ರು ಬೀಳ್ತಾವ್ರೆ, ಎಲ್ಲಿ ನೋಡಿದ್ರು ಏನೋ ಒಂದು ಸೀನ್ಸು. ಇನ್ನು ಕಿತ್ತೋಗಿರೋ ನ್ಯೂಸ್ ಚಾನಲ್ಗಳಲ್ಲಿ ನೋಡಿದ್ರೆ ಅವನ ಅಜ್ಜಿ ಆ pen drive pen drive pen drive ಅಂದ್ಬಿಟ್ಟು ಆ ದರಿದ್ರ ಬೆಳಗ್ಗೆ ಏನಾದರೂ ತಿಳ್ಕೊಳ್ಳೋಣ ಏನಾದರೂ ನೋಡೋಣ ಅಂತ ಹಾಕಿದ್ರೆ ಸಾಕು, ರೇವಣ್ಣು ಓ ಅಂದ್ಬಿಟ್ಟು ಅವ್ರದ್ದು ಬೇರೆ. ಸೊ ಇನ್ನೇನು ಗಾಯ್ಸ್, ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಗೋಣ, ನೀವು ಯಾರಣ್ಣ ಹೋಗೋದೇ ಇಲ್ಲ ಅಂತೀರಾ? ವಾ, ಇವ್ರಿಗೆ ಈ ಗಾಡಿಯಲ್ಲೇ ಎಟಕಿಸ್ತಾ ಇಲ್ವಾ? ಅಪ್ಪ ನನ್ನ ಕಾಲು ಬೇರೆ ನೋವು, ರೈಟ್ ಸೈಡ್ ಇಡೋಕ್ಕಾಗಲ್ಲ, ಟಾರ್ಚರ್ ಗುರು. ವಿಷಯ ಮರ್ತದೆ ಆಕ್ಸಿಡೆಂಟ್ ಅಂದಾಗ, ಅಯ್ಯಪ್ಪ ಏನು ಗುರು ಹಿಂಗೆ ವಾಬಲ್ ಆಯಿತು ಆಕ್ಸಿಡೆಂಟ್ ಅಂದಾಗ. ಇನ್ನೊಂದು ವಿಷಯ, ಪುಣೆ ಇನ್ಸಿಡೆಂಟ್ ನನಗೆ ನೆನಪಾಯಿತು. ಸೊ ಅದು ಎಷ್ಟು ಮಾತ್ರ ಸರಿ ಗುರು, ಒಬ್ಬ ಮೈನರ್ ಹುಡುಗ, 17 ಇಯರ್ಸ್ ಹುಡುಗ, ಒಂದು ಪಾರ್ಶ್ನ ತಗೊಂಡು ಇಬ್ಬರು ಟೆಕ್ಕಿಗಳನ್ನ ಹೊಡೆದು ಬ್ಲ್ಯಾಸ್ಟ್ ಮಾಡಿ ಸ್ಪಾಟ್ ಔಟ್ ಮಾಡಿಸಿ, ಅವನ್ನ ಅರೆಸ್ಟ್ ಮಾಡಿ ಆ್ಯಂಡ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರೆ ವಿತಿನ್ 15 ಅವರ್ಸಲ್ಲಿ ಅವನಿಗೆ ಬೇಲ್ ಕೊಟ್ಟವ್ರೆ ಅಂದರೆ ನಮ್ಮ ಗೌರ್ಮೆಂಟ್ ಎಷ್ಟು ಮಾತ್ರ ಯಾವ ಪೊಸಿಷನಲ್ಲಿದೆ. ಇನ್ನು ಬಡವ್ರ ಕತೆ ಏನು ಗುರು? ನಮ್ಮಂಥವ್ರ ಮಿಡಲ್ ಕ್ಲಾಸು ಹಿಂಗಿರೋರೆಲ್ಲ ಹೆಂಗೆ ಗುರು ಬದುಕೋದು? ದುಡ್ಡಿರೋರು ಏನು ಬೇಕಾದ್ರೂ ಮಾಡ್ಬೋದಾ ಗುರು? ಕಾನೂನು, ನ್ಯಾಯ, ಲಾ ಅನ್ನೋದು ಎಲ್ಲರಿಗೂ ಒಂದೇ ಆಗಿರಬೇಕು. ಅದು ನಾನಾಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾವ ಸೆಲೆಬ್ರಿಟಿ ಆದರೂ ಆಗಿರ್ಬೋದು. ತಪ್ಪು ಮಾಡಿದಾಗ ತಪ್ಪು, ತಪ್ಪು ಮಾಡಿದವನು ಅಷ್ಟೇ ಒಪ್ಕೋಬೇಕು ತಪ್ಪನ್ನ. ಇವನು ಯಾರು ಗುರು ಇವನು? ತಪ್ಪು ಮಾಡಿದವನು ತಪ್ಪನ್ನ ಒಪ್ಕೋಬೇಕು. ಇದು ಯಾವ ಕಡೆಯಿಂದ ಗುರು ಇದು? ಹಾಂ, ಯಪ್ಪ ದೇವ್ರೆ, ನನಗಂತೂ ಸಖತ್ ಬೇಜಾರಾಗೋಯ್ತು ಆ ಇನ್ಸಿಡೆಂಟ್ ನೋಡ್ಬಿಟ್ಟು. 17 ವರ್ಷದ ಹುಡುಗನಿಗೆ ಅವ್ರ ಅಪ್ಪಂಗೆ ನೋಡಿದ್ರೆ ಚೋಟಾ ರಾಜನ್ನು ಇವರೆಲ್ಲ ಲಿಂಕ್ ಅಂತೆ, ಫುಲ್ ಅಂಡರ್ವರ್ಲ್ಡಿಂದ ಎಲ್ಲ ಲಿಂಕು. ಸೊ ಇದರಿಂದ ಏನಾದರೂ ಭಯಪಟ್ಟು ಹಂಗೆ ಮಾಡ್ಬಿಟ್ರ ಜಡ್ಜ್ ಏನಾದರೂ, ಜಡ್ಜ್ಗೇನಾದರೂ ಕೊಲೆ ಗಿಲೆ ಬೆದರಿಕೆ ಹಾಕಿ ಏನಾದರೂ ಮಾಡಿದ್ರ ಏನು ಕತೆನೋ ಏನಂತಾನೇ ಹೇಳೋಕ್ಕಾಗಲ್ಲ ಗುರು. ಸರಿ ಇಲ್ಲ ಗುರು, ನಮ್ಮ ದೇಶದಲ್ಲಿ ಹಿಂಗಾಗೋದ್ರೆ ಉದ್ಧಾರ ಆಗಲ್ಲ, ಈ ಕಾಲಕ್ಕೆ ಉದ್ಧಾರ ಆಗಲ್ಲ ನಮ್ಮ ದೇಶ, ತುಂಬ ಕಷ್ಟ ಇದೆ. ಒಬ್ರೊಬ್ರಿಗೆ ಒಂದೊಂದು ಥರ ಅಂದರೆ ಸರಿ ಇಲ್ಲ ಇದು ವಿಷಯ. ಇದ್ರ ಬಗ್ಗೆ ಎಲ್ಲ ತುಂಬ ಸೀರಿಯಸ್ ಆಗಿ ಜನಗಳೆಲ್ಲ ಹೋರಾಡ್ಬೇಕು ಗುರು, ತಮಾಷೆನೇ ಅಲ್ಲ ಈ ವಿಷಯಗಳು. ಹಿಂಗೆ ಬಿಟ್ಕೊಂಡೋದ್ರೆ ಮಿಕ್ಕಿದವರೆಲ್ಲ ದುಡ್ಡಿದ್ರೆ ಅವ್ನು ಬಿಟ್ಟಿಲ್ವ ನಮ್ಮನ್ಯಾಕೆ ಬಿಡಲ್ಲ ಅಂದ್ಬಿಟ್ಟು ಎಲ್ಲರೂ ಇದನ್ನೇ ಮಾಡ್ಕೊಬಿಡ್ತಾರೆ. ಹಾಂ, ಇದು ಯಾವುದೋ ಜಾಮು ಗುರು. ಗುರು ಹೆಂಗೆ ನಿಲ್ಸೋನ್ ನೋಡು ಅವ್ನ ಗಾಡಿಗೆ, ಓಲಾ ಎಸ್ಬ್ರೋಗೆ ಹೆಂಗೆ ನಿಲ್ಸೋನ್, ಎಷ್ಟು ಮುಂದೆ ಹೋಗಿ ನಿಲ್ಸೋನ್ ನೋಡು. ಇವಾಗ ಒಂಚೂರು ಕ್ಲಚ್ ಬಿಡ್ಬೇಕಂತೆ. ವಾ, ಏನು ಗುರು ಎಲ್ಲ ಆಟೋದವ್ರು ಹಿಂಗೆ ಬರ್ತಾವ್ರಿ ಇಲ್ಲಿ. ಕ್ಲಚ್ ಬಿಡು ಗುರು ಒಂಚೂರು, ಗೇರ್ ಹಾಕ್ಬಿಟ್ಟು. ಐಸ್ ಕತ್ಲೇನೆ ಆಗೋಯ್ತು. ಓ ಸುಜುಕಿ ಜಿಯೋಸ್, ಹೊಡಿ ಹೊಡಿ, ವಿತೌಟ್ ಹೆಲ್ಮೆಟ್ ಹೊಡಿ. ಅಲ್ಲೆಲ್ಲಾದ್ರೂ ಬಿದ್ದು ತಲೆ ಹೊಡೆದಾಗ ಹೆಲ್ಮೆಟ್ ವ್ಯಾಲ್ಯೂ ಗೊತ್ತಾಗುತ್ತೆ ನಿನಗೆ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಹೆಲ್ಮೆಟು ಆ್ಯಂಡ್ ರೈಡಿಂಗ್ ಗೇರ್ಸು ಅದ್ರ ವ್ಯಾಲ್ಯೂಗಳೆಲ್ಲ ಗೊತ್ತಾಗೋದೇ ಬಿದ್ದಾಗ. ನಾನು ಗೇರ್ಸು ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ ಹಾಕ್ಕೊಂಡು ರೈಡ್ ಮಾಡೋಕ್ಕೆ, ಬಟ್ ತಗೊಳ್ಳೋ ಅಂಥ ಇದು ನನಗೆ ಇನ್ನೂ ಬರ್ತಾ ಇಲ್ಲ ಸದ್ಯಕ್ಕೆ.
ಹಾಂ, ಗೊತ್ತಲ್ವಾ ಗಾಯ್ಸ್ ನಿಮಗೇನೆ ಎಷ್ಟೊಂದೆಲ್ಲ ಕಳ್ದಾಕೊಂಡಿರೋ ಐಟಮ್ಗೂ ಇವಾಗ ಇನ್ಸ್ಟಾ 360 ನೋಡ್ರಿ ಕಳೆದೇ ಹೋಯ್ತು, ಅದ್ರ ಇನ್ನೂ EMIನೇ ಕ್ಲಿಯರ್ ಆಗಿಲ್ಲ ನಂದು. ಕಷ್ಟ ಸಿಕ್ಕಾಪಟ್ಟೆ ಬರ್ತಾಯಿದೆ. ಅದೆಲ್ಲ ತಾಳ್ಮೆನ ಪರೀಕ್ಷೆ ಮಾಡುತ್ತೆ, ಹೆಂಗೆ ಏನು ಅಂತ. ಗಿವ್ ಅಪ್ ಮಾಡಬಾರ್ದು. ಅಜ್ಜಿ ಆಗಿದ್ದಾಗಲಿ, ಹ್ಞೂ ಗುರು ಅದು ಏನಾದರೂ ಆಗಲಿ ಮಾಡೋಣ ಮಾಡೋಣ ಅಂತ ಇರೋದ್ರಲ್ಲಾದರೂ ಕಷ್ಟಪಡಬೇಕು. ಬಟ್ ನಾನೇ ನಿಮ್ಗೆ ಹಿಂಗೆ ಹೇಳ್ಬಿಟ್ಟು ಇಷ್ಟು ದಿನ ಮಾಡಿಲ್ಲ ಅಂತ ಅನ್ಕೋಬೇಡ್ರಿ. ಬಿದ್ದಿರೋ ರೀಸನ್ ನನಗೆ ಕಾಲೇ ಇಡೋಕ್ಕಾಗ್ತಾಯಿಲ್ಲ. ಸೊ ನೋಡಪ್ಪ ವಿಜಯ್ ಮಲ್ಯ ಅವರು, ವಿಜಯ್ ಮಲ್ಯಣ್ಣ ಎಷ್ಟು ಕಾಸು ಎತ್ಕೊಂಡು ಓಡೇ ಹೋದಲ್ಲಣ್ಣ, ಎಷ್ಟೊಂದು ಜನ ಲಿಸ್ಟಿಗೆ ಸೇರ್ತವ್ರಲ್ಲಣ್ಣ, ಇಲ್ಲಿ ಸೀನ್ಗಳು ಮಾಡೋದು, ಬೇರೆ ದೇಶಕ್ಕೆ ಓಡಾಗೋದು,
ನಮ್ ಕಿಲಾಡಿ ನಮ್ ಏರಿಯಾಗೆ ದೊಡ್ಡ ದೊಡ್ಡ ನಮ್ ಶಾ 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 ಶಾರುಖ್ ಖಾನ್ ತರ ಡಾನ್ ತಾನೆ.
ಇದು ಏನಂತಾನೆ ಗೊತ್ತಿಲ್ಲ ಗುರು. ಈ ಮಕ್ಕಳನ್ನ ಕರ್ಕೊಂಬಂದು ಭಿಕ್ಷೆ ಇಡೋದು ಅದೆಲ್ಲ ಎಷ್ಟು ಮಾತ್ರ ಸರಿನೋ, ಇದೆಲ್ಲ ಸರಿ ಇಲ್ಲ ನೋಡು. ಅದನ್ನೆಲ್ಲ ಕಿತ್ತಾಕೋದು, ಇದೆಲ್ಲ ಒಂದು ದಂಧೆ ನಡೀತದ ಗುರು. ಇದೆಲ್ಲ ದೊಡ್ಡ ಹೆಡ್ಗಳೇ ಇರ್ತಾರೆ, ಅದಕ್ಕೂ CEO ಇರ್ತಾರೆ ಭಿಕ್ಷೆ ಬೇಡ್ಸೋದಕ್ಕೂ. ಲೇಡೀಸ್ ಹತ್ರ ಹುಷಾರಾಗಿರ್ರಿ ಗುರು. ಎಲ್ಲರೂ ಓಡ್ಸೋಕ್ಕಾಗಲ್ಲ ಅಂತೆಲ್ಲ, ಸುಮಾರು 100ರಲ್ಲಿ ಒಂದಿಬ್ಬರು ಸಕ್ಕದಾಗಿ ಓಡಿಸ್ತಾರೆ, ನಾನು ಒಪ್ಕೊಳ್ತೀನಿ, ನಾನು ನೋಡಿದ್ದೀನಿ. ಬಟ್ 98% ಭಾರಿ ಕೇರ್ಫುಲ್ಲಾಗಿರಿ. ಆ್ಯಂಡ್ ಗಾಯ್ಸ್, ಇದು ನನ್ನ ನಡೆದಿರೋ ಇನ್ಸಿಡೆಂಟು, ಇದೆಲ್ಲ ಹೇಳೋದಕ್ಕಂತ ನಾನು ವೀಡಿಯೋ ಮಾಡಿದ್ದು. ಸೊ ನೋಡ್ರಿ, ಗಾಡಿ ಇಷ್ಟು ಗಲೀಜಾಗಿ ಆಗ್ಬಿಟ್ಟೈತೆ, ಅದಕ್ಕೆ ನಾನು ಹ್ಯಾಂಡ್ಲು ಬೆಂಡು, ಈ ಲಿವರ್ಗಳು ಮುರಿದೋಗಿ ಹ್ಯಾಂಡಲ್ ಟಿಪ್ಪಿಲ್ಲ, ಈ ಥರ ಎಲ್ಲ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೆ ನನಗೆ ಮನಸ್ಸು ಒಪ್ಪಲಿಲ್ಲ. ಆ್ಯಂಡ್ ಇನ್ನೊಂದು ರೀಸನ್ ಬಂದು ನಾನು ಬಿದ್ದಿರೋದು, ನನಗೆ ಏಟಾಗಿತ್ತು. ಸೊ ಅದೊಂದು ರೀಸನ್ನು, ಅದರಿಂದನೂ ಮಾಡೋಕ್ಕಾಗಲಿಲ್ಲ. ಸೊ ಹೋಗಲಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ಹೋಗೋಣ, ಆದರೆ ಹೋಗೋಣ, ಇಲ್ಲಾಂದರೆ ಯಾಕೆ ಹೋಗೋಣ. ಹಾಂ ಹಾಂ ಏನು ಹೇಳಿ? ಹಾಂ, ಯೂಟ್ಯೂಬೇ. ಹಾಯ್ ಹೇಳಿ ಬೇಕಾದ್ರೆ, ಬರ್ತಾ ಇದ್ದೀರಾ? ಓ ತೆಲುಗಾ? ಹಾಯ್ ಹಾಯ್ చెప్పు. Thank you. Dimple Vikky vlogs, DIMPLEVIKKY. ಹಾಂ ಹಾಂ ಪಕ್ಕ. Hi bye. ಹಾಂ ಹಾಂ ಸೊ ಸಬ್ಸ್ಕ್ರೈಬ್ అయింది ಈ ವಿಡಿಯೋಸ್. ಬಾಯ್. <laughs> ಸೊ ಓಕೆ, ಅವರು ಪಾಪ ವೀಡಿಯೋಲ್ಲಿ ಬರಲಿ ಅಂತ. ಕ್ರೇಜಿ ಅಲ್ವಾ? ನೋಡ್ರಿ, ರೋಡಲ್ಲಿ ಹೋಗ್ತಾ ಹೋಗ್ತಾ ಈ ಥರ ಬೇರೆ ಸ್ಟೇಟವ್ರು ಬಂದು ನಮಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ತವ್ರು ಗುರು. ನಮ್ಮ ಸ್ಟೇಟಲ್ಲಿದ್ದು ನಮಗೆ ಸಪೋರ್ಟ್ ಇಲ್ವಾ? ನೀವು ಮಾಡಿರಿ ಗುರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಹೊಡಿಯೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಗುರು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, love you all, tata, bye bye. Bye.